ಉದ್ದಗೆ ಬಿಮಿತ್ತು ತೊಂದೆ ಬಲ್ಜಿ ತೀರ್ತು, ಉದ್ದಗೆ ಬಿಮಿತ್ತು ತೊಂದೆ ಬಲ್ಜಿ ತಿರ್ತು, ಬತ್ತೆ ಮುರ್ಕದಲ್ಚಿ ಬರುಟೆ ಭೂಮಿಗೆ, ಬತ್ತೆ ಮುರ್ಕದಲ್ಚಿ ಬರುಟೆ, ಬತ್ತೆ ಮುರ್ಕದಲ್ಚಿ ಬರುಟೆ ಭೂಮಿಗೆ, ಬತ್ತೆ ಬೆರ್ಕೋದಲ್ಚಿ ಕರಟೆ.
ಒಂದು ಎಂಚಿನ ಮಂಡೆಗೆ ಚಪಾತಿ ಮಾಡೊಂದು ಬೈದು.
ಮುಲ್ಪದಾಯತ್ತು. ಮುಲ್ಪದಾಯತ್ತು.
ಪಾತೆರುಂಡು ಬಚ್ಚಿರೆ ಎಂತಿಂದು.
ಬಚ್ಚಿರೆ ತಿಂತನತ್ಯಾವು ಅವು ಎಂಕಲ್ನಪುರ ಅನ್ಯಗ್ರಹತ್ತ ಜೀವಿಲ ನಂಚೇನೆ.
ಒಲ್ಪದಾರೆ?
ಅನ್ಯಗ್ರಹ, ಅನ್ಯಗ್ರಹ.
ಅಂಚಂಡು ಅಲ್ಪ ಅನ್ಯಗ್ರಹ ಅಂಡ ಬೇತೆ ಇಲ್ಲಿಂದ.
ಬೇತೆ ಊರು.
ಇಂದು ಭೂಮಿ. ನಡೆದು ಮಿತ್ತೆಂಜಿನ.
ನಡೆದು ಮಿತ್ತು ಆಕಾಶ.
ಆಕಾಶದ ಮಿತ್ತೆಂಜಿನ.
ಆಕಾಶದ ಮಿತ್ತು ಭೂಮಿ.
ಒಂಜಿ
ಪೆರಜಿ.
ಗೊತ್ತಿಲ್ಲ.
ಆಯ್ ಜೆತ್ತದು ಬಂದು.
ಅಂದು.
ಯಾನ್ ಮಂಡೆ ಚೋಡು ಸೈತದಿಲ್ಲ ಅನ್ನರೆ ಈರ್ ಪೊಕ್ಕಡೆ ಈರ್ನಂದು ಮಾತ್ರ.
ಯಾಲ್ ನೈನೆ ಬನ್ನಿ. ಸೂರ್ಯಮಂಡಲ ಇಜ್ಜ? ಚಂದ್ರಮಂಡಲ, ತಾರಾಮಂಡಲ ಇಂಚ ಪೂರ ಬೇತೆ ಬೇತೆ.
ಚಂದ್ರಮಂಡಲ ಮೂಲು ನಮ್ಮ ಕಿನ್ನಿಗೋಲಿದಲ್ಪ.
ಕಿನ್ನಿಗೋಲಿ ತಲ್ಪ ನಿನ್ನ ಪಪ್ಪನ ಚಂದ್ರಮಂಡಲ ಅವ್ವತ್ತು.
ಆರು ರಕ್ತ ವಿಜಯ ಗಣೇಶ್ ಚಂದ್ರಮಂಡಲ.
ಚಂದ್ರಲೋಕ, ಸೂರ್ಯಮಂಡಲ ಪೂರ ಗೊತ್ತುಂಡ?
ಅಂದಂದಂದ.
ಶಾಲೆ ಬೋತಿ ಜನ.
ಶಾಲೆ ಅಂದು ಬಂತೆ.
ಹೋತಾನ?
ಅಂದಂದ.
ಆ ಖಗೋಳ ಶಾಸ್ತ್ರ ಪೂರ ಓದಿ ಜನ.
ಅಂದಂದಂದ.
ಐತು ಪೂರ ಗೊತ್ತ ಅಲ್ಪ ಇಪ್ಪಣಿ ಅಂಕಲು.
ಅಂದ.
ಎಂಕುಲು ಕ್ಷುದ್ರ ಗ್ರಹತ್ತ ಜೀವಿಲು ಉಂದು ಮನ್ಪೇರು. ಕ್ಷುದ್ರ ಗ್ರಹ.
ಕ್ಷುದ್ರ ಕ್ಷುದ್ರ ಶಕ್ತಿ.
ಕ್ಷುದ್ರ ಶಕ್ತಿ, ಕ್ಷುದ್ರ ಗ್ರಹತ್ತ ಜೀವಿಲು.
ಹಾ, ಹಾ, ಹಾ.
ಅನ್ಯ ಗ್ರಹತ್ತ ಜೀವಿಲು ಅಂದ್ಲ ಪನ್ಪೇರು.
ಅಂತ ಪನ್ಪೇರು ಹಾರುವ ತಟ್ಟೆ.
ಆ ಅವು ಎಂಕಲ್ನೇ ವಾಹನ, ಎಂಕಲ್ನ ವಾಹನ ಆರ್ವ ತಟ್ಟೆ.
ಅಂದ. ಈರ್ನ ಉಂಡು ಉತ್ತೆ ತಟ್ಟೆ.
ಎನ್ನ ತಟ್ಟೆ ಹಿಡ್ದು ಜೊತೆ ತೀರ್ಥ ಬತ್ತನಿ ಅಂತ.
ನಟ್ಟದ ಬೈದಿನ ತಟ್ಟೆಗೆ.
ಯಾನೆ ಭೂಮಿಗೆ ಬತ್ತಂದಾಯ ಗೊತ್ತುಂಡ?
ಈರ್ನ ಬಂಜೆ ಹೊಟ್ಟೆ ಆತ ನನ್ನ ತಟ್ಟೆ ಉಂಟು.
ಬೀಲದು ತತ್ತ ಬೀಲಡ್ ಬಾಳ್ದೆ.
ಪೀಲನಂದು ಮದ್ರಂಗಿದೆಲ್ಲ ಕೊಂಡು ಇಂಚ ಪುಂಟು ಕೊಡಿ ತುಂಬ.
ಮದ್ರಂಗಿದ ಲೆಕ್ಕ ತೋಜುಂಡು. ಮದ್ರಂಗಿದ ಲೆಕ್ಕ ತೋಜುಂಡು.
ಹಾಗೆ ಮಾತ್ರ.
ಮದ್ರಂಗಿದ ಲೆಕ್ಕ ತೋಜುಂಡು. ಯಾರ್ಲಾ ತಾನೆ ಬುಲಿಪುಂದಾನೆ.
ದಾಲದ್ದಿ ಬೇರೆ.
ಆ?
ಅತಿ ಎನ್ನ ಅವಸ್ಥೆ ಪಂಡ ಈರ್ ಒಲ್ಪಡ್ದು ಬರ್ತನೆ.
ಯಾನು ಅನ್ಯ ಗ್ರಹದ ಬತ್ತನ.
ಅಂಚ. ಇಂದೇ ಎಂಕಲ್ ನಕಲ್ ರಡಿ ಜನ ಅಲ್ಪ ಬಾಕಿ ತೀರ್ಗೆ.
ಹೇರಿ.
ಆರು ಸುನೀತಾ ಅಕ್ಕಲ ವಿಲಿಯಮ್ಸ್ ಇಲ್ಲ.
ಓಡೆ ಮಾರ ಬರ್ಪುಣ ಬೊಕ.
ಅತ್ತು ಅಕ್ಕಲು ದಾದನ ಮಾರ್ರೆ ಊರ್ದ ಜನಕ್ಕಲಿನ ಎಡ್ಡೆ ಅಲ್ಪೊಡು, ಅವು ಮಲ್ಪೊಡು, ಸಂಶೋಧನೆ ಅಲ್ಪೊಡು, ಉಂದು ಮಲ್ಪೊಡು ಅಂದ್ ಅಲ್ಪ ಪೋತೇರಿ.
ಅಂದ.
ಅಲ್ಪ ಹಾಲಾದ ಬಾಕಿ ಆತನಿಗೆ.
ಬಾಕಿ ಆತ್ ನಾವೇ ಏನ್ ಬಣ್ಣ ಕೊಂಚ ಗಾಡಿ ತುಯ್ಯವ.
ಈರೊಂಜಿ ಪಕ್ಕ ಇನ್ನೊಂಜಿ ನೂಕುದಾನ.
ನೆಂಚಿನ ನೂಕುನ ಗಾಡಿ ನೂಕುನ.
ಹಾಸನಗೆ ತರಕಾರಿ ಹೋಯ್ನೆ ಬನ್ನಗೆ ಗಾಡಿ.
ಅವು ಆಪುಜಿ.
ಅತ್ತೆ ಒಂತೆ ನೂಕುದೊಂಜಿ ಅಡೆ ಜರ್ಕ ಒಂಜಿ.
ಜರ್ಕಂದ್ ಮಲ್ಪರ ಅವು ಎಂಚಿನವು?
ಅದು ಜರ್ಕ ಹೊಡ್ದನ.
ಅವು ಮುಲ್ಪ ಜರ್ಕ ಜರ್ಕಬಾರ್ದು.
ಅದು ಜರ್ಕ ಒಂಜಿ ಮಲ್ತನ ಅಂಚ
ಆಪುಜಿ ಅಂಚ ದಾಯ ಆಪುಜಿ.
ದಾಯೆ?
ಅವು ಮುಲ್ಪ ದಕಲು ಮಲ್ತನ ತಪ್ಪುರ್ದವರ ಅಕಲು ಅಲ್ಪ ಬಾಕಿ ಆತ್ನ ಬಕ ಇಂದು ಈ ದಾಯ ಸಾವು ಬುಲಿಪುನ್ ಮಾರ.
ದಾದ ಪನೊಡುಯ ಸತ್ಯ ತಾದಿದಾಂತೆನೆ ಪೋಯೆ ಅಯ್ಯ ದಾದ ಪನುಡುಯ ಸತ್ಯ ತಾದಿದಾಂತೆನೆ ಪೋಯೆ ಬೇದ ತೂಯಿರು ಮೂರುದಕ್ಕುಲು ಜನಡ ಬೇದ ತೂಯಿರು ಮೂರುದಕ್ಕುಲು ದಾದ ಪನುಡಯ್ಯ.
ಬೇಜಾರಪ್ಪ ನನ್ನ ಅವಸ್ಥೆ ಪಂಡದ ಸುಖದ್ದಿ.
ಬೇಜಾರ್ ಮಲ್ಪು ವಿಷಯ ಪಂಡದ ಬೊಕ್ಕ ಬೇಜಾರ್ ಮಲ್ಪು.
ಎಂಕ್ಲ ಊರುಡು ಮಾತಂದು ಮಾತ ತುಳೆ ನೆಟೆ ಜಾಗ ಮಾತ ಎಂಕಲ್ ನಾನೆ ಇತ್ತಂಡು ದುಂಬು.
ಅಂದ?
ಅಂದ್.
ಆಯ್ತಲ್ಲ ಉಂಡ.
ಇತ್ತೆ ಅಲ್ಪ ಅಲ್ಪ ತುಲೆ ಇಡೀ ಗರ್ತದ ದಾನೆ ಮಾತ ಮಲ್ತದ ಪಾಡ್ದವೆ ಅರ್ಧ ಅರ್ಧ ಗೋಡೆಲ್ಲ ಹಾಕದು ಉಂತದ ಮಲ್ಲ ಮಲ್ಲ ಕುಂದ ಮಾತ ಉಂತದೇ.
ದಾದ ವಿಷಯ ನೀನು?
ಎಂಕಲ್ನ ಎಡ್ಡೆ ಕೃಷಿ ಭೂಮಿಯನ್ನ ಅಂದ್ ಸರಿಯಾಯಿನ ಪುರ್ತುಡು ಬರ್ಸ ಬರೊಂದಿತ್ತುಂಡು. ಎಡ್ಡೆ ಸಂತೋಷುಡು ಸರೀ ಕುಸಿಟ್ಟಿತ್ತು ನಕಲು ಬಂಡ ಎಂಕ್ಲ ಈ ಊರ್ದಾಕ್ಲನ್ನ. ಏರ ಏರವರಿ ಅಂಚಿದಾಗೆ ಮಿತ್ತದಾಗೆ ಆಯನ ಕಾರ್ಖಾನೆ ಏರೆ ಉಂಡುಗೆ. ಮುಲ್ಪ ಎಂಚಿನ ಬೊರ್ಚಂದ ಮಾತ ಈಸವನ್ ಮಾತ ತಯಾರು ಮಲ್ತದ್ದು ಗಾಲಿನ ಮಾತ ಮಿತ್ತು ಬುಡ್ದು ನೀರಿನ ಮಾತ ಕಡಲ್ಗೆ ಬುಡ್ದು ಐನ ಅಂಚೆ ಅಡಗಡು ಕಡ ಪುಣ್ಣುಗೆ. ಐಕ್ ನಿಜವಾದ ಎಂಕ್ಲ ಒತ್ತೊಂದು ಜ ಊರ್ದಾಕ್ಲು ಮಾತ ಒತ್ತೊಂಜ.
ನಿಕಲ್ ಒತ್ತಂದ್ರ ಬಲ್ಲಿ ಇತ್ತಂಡು.
ಅಂದ್ ಎಂಕ್ಲ ಒತ್ತೊಂಜ ದಾದಾಲ್ಪುನಿ ಎಂಕ್ಲನ ಊರ್ದ ಕೆಲವು ಕೇನು ನಂಚಿನ ಜನನಾಯಕರಿನ ಮಾತ ಅಕ್ಲು ಸುರುಕೆ ಒಟ್ಟು ಮಲ್ತ ಅಕ್ಲಿಗೆ ಬೋಡೈನಾತ ಕಾಸು ಕೊರ್ದ ಅಕ್ಲಿಗೆ ಎಂಚಿನ ತಾಸ ತೋಜ ಇರಂದು ಗೊತ್ತುಜ್ಜಿ. ಅಕ್ಲಿನ ಮಾತ ಉಲಕಾಯಿ ಮಲ್ತೊಂದು ಎಂಕ್ಲನಕ್ಲಿಗೆ ಮಾತ ಒಂತೆಂತೆ ಕಾಸು ಕೊರ್ದು ಬೇಲೆ ಕೊರ್ಪ ಅಂಚ ಮಲ್ಪ ಇಂಚ ಮಲ್ಪ ಅದ್ ಮಂಗೆ ಮಲ್ತದ್ದು ಹೂ ಮಾತ ಊರ್ದಕ್ಲನ ಜಾಗನ ದೆತ್ತೊಂದಾಡು. ಕೆಲವು ಎಂಕ್ಲ ಪ್ರತಿಭಟನೆ ಮಲ್ತನಕ್ಲಿಗೆ ಎಂಕ್ಲೆ ಕೆಲವು ಜನಕ್ಕೂ ಪೆಟ್ಟು ಬಾಡಿಯರಿ, ಕೆಲವು ಜನಕ್ಕೂ ಕಾಸು ಕೊರಿಯರಿ, ಕೆಲವು ಜನ ಬಲಾತ್ಕಾರ ಮಲ್ತದ ತುಲೆ ಎಂಕ್ಲನ ಜಾಗನ ಮಾತ ದೆತ್ತೊಂಡೆರಯ್ಯ. ಅಂಚಾದ್ಯಾನ ಇಕ್ ಮಂಡೆ ಚಾಲ್ಪುನು ಕೇನು ನಕ್ಲು ಬತ್ತು ನಕ್ಲು ಏರ್ಲೆಜ್ಜೇರು ಸಾದ.
ದಾಯಗಿಯತಿನೇ ದೆಪ್ಪುವ ಮೂಲಿನಿ ಕೇನೆ ಕಾಯಗು ಸಂದಿನ ಕತೆನೇ ಒಂದು ವಾಕೇನೆ ದಾಯಗಿಯತಿನೇ ದೆಪ್ಪುವ ಮೂಲಿನಿ ಕೇನೆ ಈ ಕಾಯಗು ಸಂದಿನ ಕತೆನೇ ಒಂದು ವಾಕೇನೆ ಈ ಬಿಲ್ದಿನ ಪಾಲೆ ಆ ದೇವೇರೆ ಮೇಲೆ ಈ ಬಿಲ್ದಿನ ಪಾಲೆ ಆ ದೇವೇರೆ ಮೇಲೆ ದಾಯಗೆಯತನೆ ದೆಪ್ಪುವ.
ಓಲೆನೆ ಕೇನೆ ಏ ಪ್ರಾಯಗ ಸಂದಿನ ಕತೆನೇ ಒಂದು ಬಾಕೇನೆ ದಾಯಗ ಯತನೆ ದೆಪ್ಪುವ ಮಾಣಿಯ ಕೇನೆ ಈ ಪ್ರಾಯಗು ಸಂದಿನ ಕತೆನೇ ಮುದುವ ಕೇನೆ.
ಮಾನವ.
ಶುದ್ರೇರೆ.
ಶುದ್ರರೇ.
ಅಂದ್ ಶುದ್ರೇರೆ ಶುದ್ರೇರೆ.
ಅನ್ಯಗ್ರಹ ತಾಳವಂತ.
ಅನ್ಯಗ್ರಹ ಮೊರ್ಚಿ ಈ ನಿಕ್ ಸುಲಾಬಡ್ ಬನಡ.
ಪಲ್ನೆ.
ನಿನ್ನನ್ನು ನಿಕ್ಕೆ ನಾನು ತೂಣ ಒಂಜಿ ಫಲ ಲೆಕ್ಕ ತೋಜ.
ಪಲೆ ಎಣ್ಣ ಮಲ್ಲ ಪಲೆ ಬೇತ್ ಈರು ಎಲಿಯಣ್ಣಿ. ಎಲಿಯಣ್ಣಿ ಎಲಿಯಣ್ಣಿ.
ಎಲ್ಲಿ ಅನ್ನೆ?
ಬೇತೆ ಗ್ರಹ ಎಲಿಯಣ್ಣಿ.
ಅಂಚನೆ ಮನ್.
ಇರ ಅಪಾಕೊರಂಜಿನ್ 10 ವರ್ಷ ದುಂಬು ಬೋಲಿಯಾರ್ದ ಇಟ್ಟೆ ತಿಕ್ಕಿದ.
ಬೋಲ್ಯಾರ್ದ ಅಂಕಲ್ನ ಕುಟುಂಬದಾನೆ.
ಅಂದ.
ಎನ್ನ ನೇಲೆಮ್ಮೆರ್ನ ಸಮ್ಮಲೆನ ಮಗನ ತಂಗಡಿ ಗಂಡನಿ.
ಅಂದ ಏರ್ನ.
ಒಂದೇ ಸರ್ತಿ ಮನ್ಪುನು ನಿಕ್ಕೆ ನಿನ್ನ ಜಾಗೆ ಬೋರ್ಲ ನಿಕ್ಕ ಊರ್ದಕ್ಕಲ ಮಂಡೆ ಎಚ್ಚರಿಕೆ ಮುಗೀಜಿ ಮಾರ್ರೆ.
ಅನ್ಯಗ್ರಹ ಈಯತ್.
ಅದು ಈ ಅನ್ಯಗ್ರಹ ದಾ ನೆಕ್ಕಪುರ ಬುಲಿಪರೆಜ್ಜಿ ದಾಯ ಗೊತ್ತುಂಡ? ಪ್ರತಿಯೊಂಜೆಕ್ಕಲ ಕಾಲನೇ ಉತ್ತರ ಕೊರ್ಪುಂಡು.
ಅಂದ್.
ಎಂದಾಯ ಭೂಮಿ ಬತ್ತನ ಗೊತ್ತುಂಡ?
ಗೊತ್ತುಜ್ಜಿ ಮೇರೆ.
ಎಂಕ್ಲೆ ನಾವು ಜೆತ್ತು.
ಈರ್ನೇನ ಈರೆಲ್ನ ಕಾರ್ಖಾನೆ ಅಲ್ತೇರ ಅಲ್ಪ.
ಕಾರ್ಖಾನೆ ಏನ ನಿಂಚ ಮಲ್ಪಣೆ.
ಈರ್ನೆಲ್ಲ ಜಾಗೃತ ಒಕ್ಕೆಲ್ಲ.
ಛೇ, ಏನ ಜಾಗೆಡ್ ಒಕ್ಕೆಲಕ್ಕ ಏನತ್ತು.
ಈರ್ನ ಒತ್ತುವರಿ ಆಯ್ಜೋಡು.
ಎನ್ನ ಅಲ್ಪ ಜೆತ್ತು ಸಾಯರ ಬಿಡು ಪೂಜೆ ಮೂಜಿ ದಿನಕ್ಕೋರಿ ಸಂಸಾಧನೆಗಂದು ಬರ್ಪುನಿಯ.
ತಾನೆ. ಬಾರಿ ಉಂಟು ಒಂದೇ ಸೈತುದು.
ಬಾರಿ ಉಂಟೊಂದಿಂಚ ಬತ್ತದ ಅಕಲ್ನ ಗಾಡಿದ ಶಬ್ದಕ್ಕೆ ಜಪ್ಪರಾಪುನ ಎಂಕ್ಲೆಗ ಎಂಕ್ಲು ಸೂಕ್ಷ್ಮ ಜೀವಿಲತ್ತ ಎಂಕ್ಲೆಗ್ ಎಲ್ಲೇ ಶಬ್ದ ಕೆಬಿಕ್ ಮಲ್ಲೆ ಕೆಂಡು.
ಅಂದ.
ಏನ?
ಯಾನಿರಿಗೆ ಏತ್ ಮಲ್ಲೆ ತೋಜಿಬೆ?
ಈಯ ಈ ಎಂಕ್ ಮಲ್ಲ ಗಲಿ ಬರ ಲೆಕ್ಕ ತೋಜಿ ಅಂಚ ಗೊತ್ತಾಯ್ತಾ? ಅಂಚ ಎಂಕ್ಲೆಗೆ ಸೂಕ್ಷ್ಮವಾದ ಪನ್ಪುನ ಮಲ್ಲ ಕೇಂಡು.
ಅಂದ.
ಐಕ್ ಬಡ.
ಮೆಲ್ಲ ಬಂಡ.
ಆ?
ಮೆಲ್ಲ ಬಂಡ.
ಮೆಲ್ಲ ಬಂಡಲ ಎಂಕ್ಲೆಗೆ ಯಾವ ಉಂಡಾತು.
ಅಂದ.
ಹಾ. ಅಂಚ ಯಾನ ಅಲ್ಪ ಬುಡ್ದು ಇದೆ ಬತ್ತಿಂದ.
ದಯ್.
ಎಂಕ್ಲೆಗೆ ಈತ ಪೂರ ಉಪದ್ರ ಮಲ್ಪುನಕುಲು ಭೂಮಿ ಇತ್ತನಕುಲು.
ಅಂತ ಈರ್ತ ಅಲ್ಪ ದಿನ ಬಾಡಿಗೆ ಊರ್ದು ಅತ್ತನ.
ಬಾಡಿಗೆ ಏರೆಗ್ಯ ಬಾಡಿಗೆ ಏರೆಗೆ ಕೊರ್ಪುನು ಅವಲೆನ್ನ ಬುಡೆದ್ದಿ ಜೋಕುಲು ಪೂರ ಉಳ್ಳೇರು.
ಅಂದ.
ಹಾ.
ಹಾ ಹಾ ಹಾ.
ಅಕ್ಲೇನ್ ಬುಡ್ದು ಬತ್ತನಿ. ದಾಯ ಬತ್ತನ? ಭೂಮಿನ ಹಾಳು ಮಲ್ಪೊಡು. ಭೂಮಿ ಇತ್ತನ ನರಮನೆ ಅರ್ಧವ್ರ ಎಂಕ್ಲೆ ಈತ ಉಪದ್ರ ಅಪ್ಪನು ಭೂಮಿನ ಲಗಡೆ ಪೊಡುದು ಬತ್ತನಿ.
ಈರ್ನ ಅಮ್ಮೇರು ಇಂಚಿಪ ತೀರ್ಪೋಯಿನ.
ಏರ್ನ?
ಈರ್ನ.
ದೈ.
ಕುಜಾಲ್ ದೆಪ್ಪದಾರ.
ಮಂಡೆ ನೆಂಚ.
ಅಯ್ಯೋ ಗೋಕರ್ಣ ಬತ್ತನ.
ಯಾನೇನ ಗೋಕರ್ಣకు ಪಿಂಡ ಬಿಟ್ರೆ ಬತ್ತನ ಎಲ್ಲ ತೋಜುವ ನಾವು.
ಮಂಡೆ ನೆಂಚನ.
ಮಂಡೆ ನೆಂಚೆ ನಾವು ಎಂಕಲ್ ನಟ್ಟ ಅವು ಮಂಡೆ ನೆಟೆ ಒಂಜಿ ಕೊಂಬು ಪೂರ ಬರ್ಪುಂಡು. ಇತ್ತೆ ಇತ್ತೆ ಬರ್ಪುಜಿ ದುಂಬುದ ಎಂಕಲ್ನ ಸಾಧಾರಣ ಒಂಜಿ ಎಂಕಲ್ನ ದುಂಬುದ ಪೂರ.
ಆರು ಒಣಸು ಓದಿತ್ತಿರ್ದು ಲಲಿತ ಸೋಮನ್ಯ ಒಣಸು ಓದಿತ್ತು.
ಅವು ಬಾಡಿಗೆದ ಕೊರ್ಪುನ.
ಬಾಡಿಗೆ ತಾನೆ ಕೊಂಬು ಬರ್ಪುನವು ಕೊಂಬು ಒಂದು ಇತ್ತೆ ಪೊಸ ಪೊಸತ್ತು ಪುಟ್ಟಿನಕ್ಲೆಗ್ ಪುರ ಎಂಕ್ಲೆ ಕೊಂಬಿಚ್ಚಿ ದುಂಬುದಕ್ಲೆ ಪುರ ಕೊಂಬಿತ್ತು ರಡ್ಡು ಕೊಂಬು ದಾಕುಲು ಇತ್ತಾರೆ ಇರ್ದ ಕೊಂಜಿ ಕೊಂಬು ದಾಕುಲು ಯಾನು ಬತ್ತನಿ ಭೂಮಿನ ಲಗಡಿ ದೆಪ್ಪರ ಇದೇ ಬತ್ತಾಣ ಗೊತ್ತಾಂಡು ನಿನ್ನ ಲಗಡಿ ದೆತ್ತು ಪ್ರಯೋಜನ ಇಜ್ಜಿ ಒಂದು ದಾದ ನಾನು ನಾಲೈನು ವರ್ಷ ಕರಿನಂದಾಂಡ
ದಾನೆ.
ಇತ್ತಿನ ಲಗಡಿ ಆತು.
ನೆನ್ನು ಏರ್ಲ ಲಗಡಿ ದೆಪ್ಪರಜ್ಜಿ ಉಂದುವೆ ಲಗಡಿ ಪೋಪುಂಡು ಪೋತುಂಡು ಇತ್ತೇನೆ ದಾಲಜ್ಜಿ ಅರ್ಧ ಅರ್ಧ ಲಗಡಿ ಪೋತುಂಡು ಈಲ ಚಿಂತೆ ಪೊಡ್ಚಿ ದಾಯಿ ಗೊತ್ತುಂಡ ದೇವೇರು ನಮಕ್ ಕೊರ್ತುನ ವರ ಎಂಜಿನ ಅಂದ ಕೆಂಡ ಮೂಲಿಪ್ಪುನಂಚಿತ್ನ ಪ್ರಕೃತಿ.
ದಾಯಿ. ಅಂದು.
ಈ ಪ್ರಕೃತಿನ ವಿಕೃತಿ ಮಲ್ತದು ಮೊಕ್ಕಲು ಮೊಕ್ಕಲ್ನ ಬುಲೆನು ಬುಲೆಪವರ ಪೋಪೇರಂದಾಂಡ ಪ್ರಕೃತಿಯೇ ಒಂಜತ್ತು ಒಂಜಿ ದಿನ ಮುನಿದು ಮಕ್ಕಳಿಗೆ ಉತ್ತರ ಕೊರ್ಪುಂಡು.
ಅಂದು.
ನೆಟ್ಟ ಈ ನನೊಂಜಿ ವಿಷಯ ಆಲೋಚನೆ ಮಲ್ಪೋಡು.
ದಾದಾವು.
ಅಭಿವೃದ್ಧಿ ದೇಶಗೂ ಬೋಡು.
ಅಂದು.
ದೇಶದ ಬೆಳವಣಿಗೆ ಆಪುನ ಅಭಿವೃದ್ಧಿ ಇರ್ತಾವರ್ನೆ. ಅಂಡ ಅಭಿವೃದ್ಧಿದನೆ ಪೊಟ್ಟು ಕೃಷಿ ಭೂಮಿನ ಪುರ ನಮ್ಮ ಇಂಚೆನೆ ಹಾಳು ಮಲ್ತೊಂದು ಪೋಯಂದಾಂಡ ನನ್ನ ದುಂಬುದಕಲೆಗ್ ಒಂಜಿ ಶ್ವಾಸ ದೆಪ್ಪರ ಗಾಲಿಜ್ಜಿ.
ಅತೆ.
ಎಂಕ್ಲೆಗ್ ತೊಂದರೆ ಅಜ್ಜಿ, ಎಂಕ್ಲೆಗ್ ಗಾಳಿ ಬರ್ಪುನ್ಲಜ್ಜಿ, ಎಂಕ್ಲೆ ಗಾಳಿ ಪೋಪುನ್ಲಜ್ಜಿ, ಎಂಕುಲೆಂಚಲ ಬದುಕುವ.
ಗಾಳಿ ಪೋತಿಜಿ ಬಂಜಿತು ನಾ ಗೊತ್ತಾಪು.
ಎಂಕ್ಲೆಗ್ ಆಯ್ತ ಅಗತ್ಯ ಜೀವನ್ನಿ ಅಣ್ಣ ನರಮ್ಮನಿಯ ಗಂಚತ್ತು ಬದುಕ್ಯಾರ ಬೋಡಾಯಿನ ಆಮ್ಲಜನಕ.
ಅಂದು.
ಐಕ್ ಬೋಡಾದ ನನ ಒರಿನಕಲ್ಡ ಇತ ಈ ಎಂಚಲ ಜಾಗೆ ಕೊರನ್ನ ನಿನ್ನೊಂಜಿ ಅವಸ್ಥೆ ಇಂಚಾಂಡ್ ಅಣ್ಣ ನನ ಒರಿನಕಲ್ಡ ಯಾನೊಂಜಿ ಅನ್ಯಗ್ರಹ ಜೀವಿಯಾದ ಕೈ ಮುಗ್ಗಿದ ಕೇಂಡೊನ್ನು. ಪರಿಸರ ಮಾಲಿನ್ಯ, ವಾಯು ಮಾಲಿನ್ಯ, ಜಲ ಮಾಲಿನ್ಯ, ಶಬ್ದ ಮಾಲಿನ್ಯ ನಿನ್ನ ನಾಲೆನು ಉಂತಾಯಿಜಾರ್ ನಾಂಡ ನನ್ನ ನಿಕಲ್ನ ಜೋಕುಲು ಈ ಭೂಮಿಡ್ ಬದುಕಬೇರು ಪನ್ಪುನ ಚಿತ್ರ ವಾಸೆಲ್ಲ ಜೀವನ.
ಅಪಗಾಂಡ ನಮ್ಮ ಸಾಧಾರಣ ಭೂಮಿದ ನಾಶ ಮುಟ್ಟೆತ್ತಿದ್ದು ಈರು ಪನ್ಪಾರು.
ನಾ ಸದಾಕುಲೆತ್ತ ಪೂರ ಬೈದು ನಿಮಿತ್ತ.
ಭೂಲೋಕದ ಜನಕ್ಕಳು ಮಾತ ಈ ನಮೂನೆ ಬುದ್ಧಿವಂತಿಯರು ಬುದ್ಧಿವಂತಿಯರ್ನ ಪನ್ನಾಗ ಒಂಜಿ ಎಲ್ಲೆನ್ನೆ ಬರ್ತದ ನಂಕ್ ಬುದ್ಧಿ ಪನ್ಪೇರು ನಾಂಡ ನರಮನಿ ಏತ್ ದಡ್ಡೇರು ಪನ್ಪು ನಾವು ಗೊತ್ತಾಪು.
ಬೊಕ್ಕ? ಬೊಕ್ಕ?
ಈರು ಪನ್ನಂಚನೆ ನನ್ನ ಜನಕ್ಕಳು ಸಾಮಾನ್ಯರ ಆಲೋಚನೆ ಮಲ್ಪೊಡೈನ ಒಯ್ನವು ನಮ್ಮತೆ ಪರಿಸರ ನಾಶ ಮಲ್ಪೆರೆ ಬಲ್ಲಿ.
ಬಲ್ಲಿ.
ವಾಯು ಮಾಲಿನ್ಯ, ಜಲ ಮಾಲಿನ್ಯ, ಶಬ್ದ ಮಾಲಿನ್ಯ ನೆನ್ನು ಮಾತ ನಮ್ಮ ಕಡಿಮೆ ಮಲ್ತು ಜನಾಂಡ ನಮ್ಮ ಬಟ್ಟಲ್ ನಮ್ಮ ನನ್ನ ನುಪ್ಪು ಉನ್ಪುನತ್ತು ಒಂತೆ ವರ್ಷ ಕರಿನಾಗ ಉನ್ಪುನ ನುಪ್ಪುಗು ಇಸಬೆರಕೆ ಮಲ್ತದ ತಿಂದಿಲೆಕ್ಕನೆಂದು ಇರ್ಪಾನೊಂದುಲ್ಲ.
ಆತ ಮಾತ್ರ ನಮ್ಮ ಎಂಚಲ ಕೃಷಿ ಭೂಮಿನ ಆಂಡೆ ನನ್ನ ಕೃಷಿ ಭೂಮಿ ಒಲ್ಲ ತೂವರ ದಿಕ್ಕಂಡ ಬಾರಿ ಆತ್ಮಲ್ಲ ಪುಣ್ಯಾತ್ಮೇರೆಗೊಲ್ಲ ತೂವರ ದಿಕ್ಕು.
ಬೊಕ್ಕ ಅಂದ್.
ಅವು ಸಯ್ಯಾಡು ನನ್ನ ದುಂಬುದ ಜವನಿಯರ್ನಕ್ಲೆಗ್ ಬದುಕೋಡು ನನ್ನ ಪಂಡ ನಮರ್ದು ಬೊಕ್ಕದ ಸಂತತಿ ಒರಿಯೋಡು ನನ್ನ ನಮ್ಮ ಮಲ್ಪೊಡಾಯಿನ ಕನಿಷ್ಠ ಪಕ್ಷ ಮಲ್ಪೊಡಾಯಿನ ಒಂಜಿ ಎಡ್ಡೆ ಎಡ್ಡೆ ಬೇಲೆಂಜ ಗೊತ್ತುಂಡ.
ಅಂದ್. ದಾದವು.
ನಮ್ಮ ಇಲ್ಲದ ಸುತ್ತಮುತ್ತ ಒಂಜಿ ಐನು ದೈನಾನ್ಲ ನಡ್ಕ ಒಂಜಿ ಎಡ್ಡೆ ಗಾಲಿ ಬರ್ಪುಣಂಚಿತ್ನ ದೈನ ನಡಿ ಅಂದ ಪರಿಸರ ಒಂತೆ ಅಲ್ಲ ಒರಿಯು.
ಅಂದ್. ಆವು.
ಈ ಜಿನ್ನಂಡ ಈ ಎನ್ನೊಟ್ಟಿಗೆ ಮಿತ್ತೆ ಬರೋಡತ್ರಿ.
ಅತ್ತ ಅವು ಏನ್ ಬರ್ಪೆ ಇರ್ನಲ್ಪ ಜಾಗೆ ಕಮ್ಮಿಗೆ ಎಂಚುಂಡು ಇರ್ನಲ್ಟಿ ಜಾಗೆ.
ಒಂಜಿಡಿತೆ
ಯಾನೊಂಜಿ ಒಂಜಿ ಸಾರ ಕಂಗದೈ.
ಕಂಗದೈಕ್.
ಮಂಗಲಿ ಬತ್ತಾರ್ತ.
ಅಲ್ಪ ನೀರ್ ಬುಡಿಯರೇ ನಿನ್ನ ಪೊಪ್ಪ ಆರ್ಪೇರ ಕಂಗದೈಕ್ ಅನ್ನ ಬೇ ಬರ್ಜಿ ಮುಲಿಪು ಅವ ಮುಟ್ಟಿಗೆ.
ಮದಿರಿಂಗಿ.
ಮದ್ರೆ ಮದ್ರೆ ಹೆಂಗಿದೆ ಬೀಲ ಮುಟ್ಟು. ಹಾ, ನನ್ನ ಎಡ್ಡೆ ಪೈ ಅವ ಯಾನು ಏರಿಯಾಗೆ ಬೀಲ ಮುಟ್ಟೆ ಅಕ್ಲು ಎಡ್ಡೆ ಇರ್ನ ಲೆಕ್ಕ.
ಆವು ಬೇರೆ.
ನೆರ್ದು ದುಮ್ಮು 43 ಜನ ಎಡ್ಡೆ ಆತೇರಿ.
ಅಂದ.
ಈ 44ನೇದೆ.
ಆವು.
ಇಂದ ಅವ ಬೀಲ ಬುಡಿಯ ಬರ್ಬೇಡ.
ಉದ್ದಕ್ಕೆ ಬಿಮಿತ್ತು ತೊಂದೆ ಬಂಜಿ ತಿತ್ತು, ಉದ್ದಕ್ಕೆ ಬಿಮಿತ್ತು ತೊಂದೆ ಬಂಜಿ ತಿತ್ತು, ಮತ್ತೆ ಮುರ್ಕದಂಚಿ ಮಾಡಿ ಭೂಮಿಗೆ, ಮತ್ತೆ ಮುರ್ಕದಂಚಿ ಮಾಡಿ, ಬತ್ತೆ ಮುರ್ಕದಂಚಿ ಮಾಡಿ ಭೂಮಿಗೆ, ಮತ್ತೆ ಮುರ್ಕದಂಚಿ ಮಾಡಿ, ಬತ್ತೆ ಮುರ್ಕದಂಚಿ ಮಾಡಿ ಭೂಮಿಗೆ, ಬತ್ತೆ ಮುರ್ಕದಂಚಿ ಮಾಡಿ.